ಬಹುಶಃ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ವರ್ಷ ಧಾರಾಕಾರವಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಡ್ಯಾಮು ನಿನ್ನೆ ನೀರು ಬಿಟ್ಟಿದ್ದೀವಿ. ಅಂದರೆ ಅಷ್ಟು ದೊಡ್ಡ ಡ್ಯಾಮ್ ತುಂಬಿ ಹೆಚ್ಚಾಗಿ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಸುಮಾರು ಮೂವತ್ತು ವರ್ಷದ ಈಚೆ ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತಿದೆ. ಈ ಸರಿ ಮಾಯದಂಥ ಮಳೆ ಬಂದಂಗೆ ಆಗಿದೆ ನಮಗೆ. ಜೂನ್ ಹತ್ತಕ್ಕೆ ಬರುವಂಥ ಮಳೆ ಈ ಸರಿ ಮೇ ಹದಿನೆಂಟಿಗೆ ಶುರುವಾಗಿದೆ.
ಓಕೆ,
ನಿರಂತರವಾಗಿ ಮೂರು ತಿಂಗಳಿಂದ ಮಳೆ ಬಂದಿದ್ರಿಂದ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಬಹಳಷ್ಟು ರಸ್ತೆಗಳಿಂದ ಹಿಡಿದು ಮಲೆನಾಡಲ್ಲಿ ನಮಗೆ ಅಡಿಕೆ ಅಡಿಕೆ ಬೆಳೆ ಬಹಳ ಮುಖ್ಯ ಪ್ರಮುಖವಾದದ್ದು ಅಧ್ಯಕ್ಷರು. ಅಡಿಕೆ ಬೆಳೆಯಲ್ಲಿ ಇವತ್ತು ಒಂದು ಕಡೆ ನಮಗೆ ಕೊಳೆ ರೋಗ ಇದೆ, ಅದರ ಜೊತೆಗೆ ಇವತ್ತು ಕೊಳೆ ರೋಗದ ಜೊತೆಗೆ ಎಲೆ ಚುಕ್ಕೆ ರೋಗ ಬೇರೆ ಸೇರ್ಕೊಂಡಿದೆ. ಈ ಮಳೆಯಿಂದ ಪೂರ್ತಿ ಅಡಿಕೆ ಇವತ್ತು ಕೆಳಗಡೆ ಭೂಮಿಗೆ ಬಿದ್ದೋಗಿದೆ ಅಧ್ಯಕ್ಷರೇ.
ಆಯ್ತು,
ಇದಕ್ಕೆ ಏನಾಗಿದೆ ಅಂದ್ರೆ, ಹಿಂದೆ ಮಾನ್ಯ ಕಾಗೋಡ್ ಸಾಹೇಬರು ಕಂದಾಯ ಸಚಿವರಾದ ಸಂದರ್ಭದಲ್ಲಿ ಸುಮಾರು ಎಂಬತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಆ ಭಾಗದ ರೈತರಿಗೆ, ಸಂತ್ರಸ್ತರಿಗೆ ದುಡ್ಡು ಕೊಟ್ಟಿದ್ರು. ಆದ್ರೆ ಈ ಸರಿ ನಮ್ಗೆ ಹಿಂದಿನ ಸಾರಿಯೂ ನಮ್ಗೆ ಸಿಗ್ಲಿಲ್ಲ. ಈ ಸರಿ ಏನಾಗಿದೆ, ಎಲೆ ಚುಕ್ಕೆ ರೋಗದಿಂದ ತುಂಬಾ ಹಾನಿಯಾಗಿದ್ರಿಂದ ಆ ರೈತರಿಗೆ ಒಂದು ಪರಿಹಾರಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗಿದ್ದು ಒಂದು. ಮಲೆನಾಡಲ್ಲಿ ಈ ಸರಿ ರಸ್ತೆಗಳಂತೂ ಒಂದೂ ಇಲ್ಲ, ಎಲ್ಲ ಇವತ್ತು ಹೊಂಡೆ ಬಿದ್ದು ಹೋಗ್ಬಿಟ್ಟಿದೆ ಈ ಮಳೆಯಲ್ಲಿ ಇವತ್ತು. ಆದ್ರಿಂದ ಜನ ನಮಗೆ ಶಾಪ ಹಾಕೋದ್ರಿಂದ ಮಲೆನಾಡಿಗೆ ಒಂದು ಪ್ಯಾಕೇಜ್ ಮಾಡ್ಕೊಡ್ಬೇಕು ಮಲೆನಾಡಿನ ಭಾಗದ ಅಂದ್ರೆ ಜನರಿಗೆ ಅಂತ ನಮ್ದು ಉದ್ದೇಶ ಒಂದು.
ಓಕೆ,
ಅದ್ರ ಜೊತೆಗೆ ಮಳೆಯಿಂದ ಹಾನಿಯಾಗಿರುವಂತ ಮನೆಗಳು ಅಧ್ಯಕ್ಷರೇ, ಇವತ್ತು ಎಷ್ಟು ಮನೆಗಳು ಬಿದ್ದೋಗಿದೆ ಅಂತ ಹೇಳಿದ್ರೆ ನೂರಾರು ಮನೆಗಳು ಬಿದ್ದೋಗಿದೆ. ಆದ್ರೆ ಹಿಂದಿನ ಸಾಲಿನಲ್ಲಿರುವಂತ ಮನೆ ಬಿದ್ದದಕ್ಕೂ ಇವತ್ತು ಹಿಂದಿನ ಸಾಲಿನಲ್ಲಿ ಸಹ ದುಡ್ಡು ಬರಲಿಲ್ಲ. ಆದ್ರೆ ಈ ಸರಿ ಬಂದಂತ ಮಳೆಗೆ ತಕ್ಷಣ ಇವತ್ತು ದುಡ್ಡನ್ನ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗದೆ ಹೋದ್ರೆ ಪಾಪ ಅವರು ಟಾರ್ಪಲ್ ಹಾಕೊಂಡಿದ್ದಾರೆ. ಟಾರ್ಪಲ್ ಹಾಕೊಂಡು ಬದುಕುವಂತ ಪರಿಸ್ಥಿತಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಆಯ್ತು, ಓಕೆ, ಆಯ್ತು ಗೋಪಾಲ, ಆಯ್ತು,
ಅದಕ್ಕೆ ಏನಾದ್ರೂ ಆಗ್ಬೇಕಲ್ಲ. ಅದಕ್ಕೆ ಇವತ್ತು ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಬೇಕು. ನಮ್ಮ ಎಲೆ ಚುಕ್ಕೆ ರೋಗಗಳಿಗೆ ಬಂದಂತ ಇದಕ್ಕೆ ಇವತ್ತು ಪರಿಹಾರ ಕೊಡುವಂತದ್ದಾಗಬೇಕು. ಮಲೆನಾಡಿನ ಭಾಗದ ಪರಿಸ್ಥಿತಿ ಈ ರೀತಿ ಇದೆ.
ಆಯ್ತು,
ದಯವಿಟ್ಟು ಹಳೆಯದ ಬಿಲ್ಲನ್ನು ಸಮೇತವಾಗಿ ಹೊಸದಾಗಿರುವಂತ ಬಿಲ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಯ್ತು.
ಒಂದು ಒಳ್ಳೇದಂದ್ರೆ ಯಾರಿಗೆ ಹಕ್ಕುಪತ್ರ ಇಲ್ಲ ಅನ್ನೋರಿಗೂ ಸಹ ಈ ಸರಿ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಖುಷಿಯಾಗಿದೆ. ಪಾಪ ಬಡವರಿಗೆ ಏನೋ ಒಂದು ದಾರಿ ಆಯ್ತು ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಯಾಕೆ
ಹಾಗಾಗಿ ಇವೆಲ್ಲವನ್ನ ಗಮನ ಇಟ್ಕೊಂಡು ಮಲೆನಾಡು ಭಾಗದ ಜನರಿಗೆ ತಾವು ಹೆಚ್ಚು ಪರಿಹಾರ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಯಪೂರ್ವಕ ಕೇಳ್ಕೊಳ್ತೇನೆ ಅಧ್ಯಕ್ಷ. ನಮಸ್ಕಾರ.